ಪಡೆದ ಹರಟೆ ಮಲ್ಲರ ಗೋಲ್ಡನ್ ಗ್ಯಾಂಗಿನ ಪರಿಚಯ ನಾನು ಮಾಡುವೆ. ಹಿರೇಮಗಳೂರು ಕೋದಂಡರಾಮ, ಕನ್ನಡ ಪೂಜಾರಿ ಕಣ್ಣನ್ ಮಾಮ, ನಾಲಿಗೆ ಮೇಲೆ ಸರಸ್ವತಮ್ಮ, ನಾಟ್ಯವಾಡುವಳು ತಿಳಿಯೋ ತಮ್ಮ. ಹರಟೆ ಮಲ್ಲರಿಗೆ ಇವರೇ ಗುರು, ಮಾತಾಡಿದರೆ ಹರಟೆ ಶುರು. ಬೆಂಗಳೂರಿನ ರಿಚರ್ಡ್ ಲೂಯಿಸ್ಸು, ಅರವತ್ತಾಯಿತು ಇವರ ವಯಸ್ಸು, ಹಿಡಿದರೆ ಗ್ಲಾಸು ನೈಂಟಿ ಪ್ಲಸ್ಸು, ಹರಟೆಯಿಂದಲೇ ವರ್ಲ್ಡ್ ಫೇಮಸ್ಸು. ನಾಟಕ ಸಿನಿಮಾ ಒನ್ ಬೈಟು, ಹಾಸ್ಯೋತ್ಸವದಲ್ಲಿ ಫುಲ್ ಟೈಟು. ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಗೋಲ್ಡನ್ ಗ್ಯಾಂಗಿನ ಪರಿಚಯ ನಾನು ಮಾಡುವೆ. ಸುತ್ತಮುತ್ತಲೂ ಹತ್ತು ಸಾವಿರ ಜನ ಮುತ್ತಿರಲು, ಗಂಗಾವತಿ ಪ್ರಾಣೇಶ್ ನಗೆ ಹಬ್ಬ ನಡೆಸಿರಲು, ಮತ್ತವನ ಸತಿಯೊಂದು ಮೆಸೇಜು ಕಳಿಸಿದಳು. ಕೆಣಕಿದಳು, ಕುಟುಕಿದಳು, ನಿಮಗೆ ಸಂಸಾರ ಅನ್ನೋದು ನೆನಪಿದೆಯಾ ಎಂದು ಬೈದಳು. ಕೈಗೆ ಸಿಕ್ಕಿದ ಮೈಕು ಹಿಡಿದಳು, ವೀರನಾರಿಯ ಪೋಸು ಕೊಟ್ಟಳು, ದುರ್ಗಿಯಂತೆ ನಾಲಿಗೆಯ ತೆರೆದಳು, ಕಾಲು ಕೆರೆದು ಜಗಳಕ್ಕೆ ನಿಂತಳು. ಯಾರವಳು ಯಾರವಳು? ವೀರವನಿತೆ ಸುಧ ಬರಗೂರು. ಕೆಲಸ ಕಮ್ಮಿ ಬರಿ ಬಾಯ್ ಜೋರು. ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಗೋಲ್ಡನ್ ಗ್ಯಾಂಗಿನ ಪರಿಚಯ ನಾನು ಮಾಡುವೆ. ಕನ್ನಡ ಮೇಷ್ಟ್ರು ಕೃಷ್ಣೇಗೌಡ,
ಅಯ್ಯೋ ಪಾಪ, ಅಯ್ಯೋ.
ಇವನ ಸವಾಸ ಬೇಡವೇ ಬೇಡ. ಮಾತಿನ ಮಲ್ಲ ಉಪಯೋಗ ಇಲ್ಲ, ಒಡೆದರು ಬೆಲ್ಲ ಬಾಯಿ ಮುಚ್ಚಲ್ಲ. ಮಾತಿಗೆ ಮಾತು ಸವಾಲು, ಹರಟೆ ಶುರುವಾಯ್ತು ಹೊಡಿಡೋಲು. ಕನ್ನಡ ನಾಡಿನ ಮನ್ನಣೆ ಪಡೆದ ಹರಟೆ ಮಲ್ಲರ ಗೋಲ್ಡನ್ ಗ್ಯಾಂಗಿನ ಪರಿಚಯ ನಾನು ಮಾಡುವೆ, ಪರಿಚಯ ನಾನು ಮಾಡುವೆ, ಪರಿಚಯ ನಾನು ಮಾಡುವೆ.
ಓ ಓ ಓ ಓ ಓ ಸೂಪರ್ ಸರ್, ಸೂಪರ್. ಎಂತ ಪರಿಚಯ ಸರ್.